ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತ ಈಗ ಟೈಟಲ್ ನೋಡಿ ಗೊತ್ತಾಗಿದ್ರಿ ಇವತ್ತು ನಾನು ಏನು ರೆಸಿಪಿ ಮಾಡಕತ್ತೀನಿ ಅಂತ ಹೇಳಿ ಮಸಾಲೆ ಜೋಳದ ರೊಟ್ಟಿ ರೀ, ಮತ್ತು ಅದ್ರ ಜೊತೆ ಕೆಂಪು ಚಟ್ನಿ ಮಾಡ್ಲಾಕತ್ತೀನಿ ರೀ. ಅದ್ರ ಜೊತೆ ಒಂದ್ ಸ್ವಲ್ಪ ಮೊಸರು ಹಾಕೊಂಡು ತಿಂದ್ರಿ ಅಂತಂದ್ರ ಒಂದ್ ರೊಟ್ಟಿ ಉಣೋರ್ ಇದ್ರಪ್ಪ ಅಂತಂದ್ರ ಆರಾಮ್ಸೆ ರೀ 10 ರೊಟ್ಟಿ ಬೇಕಂದ್ರೆ ಖಾಲಿ ಮಾಡ್ತೀರಿ. ಮಸಾಲೆ ರೊಟ್ಟಿಗೆ ಏನೇನ್ ಮಸಾಲೆ ಹಾಕ್ತೀನಿ ಮತ್ತು ಮಸಾಲೆ ರೊಟ್ಟಿ ಯಾವ ರೀತಿ ಮಾಡ್ತೀನಿ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಾನು ಜಿಗಿ ನೀರು ಹಾಕೊಳಕತ್ತೀನಿ ನೋಡ್ರಿ ರೊಟ್ಟಿಗೆ, ಯಾಕಂದ್ರ ಬಿಸಿ ಕುದಿಯೋ ನೀರ್ ಹಾಕೋಬೇಕಾಗ್ತದ್ರಿ. ಅದಕ್ಕ ಕುದಿಯೋ ನೀರ್ ಹಾಕ್ಲತ್ತೀನಿ. ಹಿಟ್ಟ ಜಿಗಿ ಇತ್ತಂದ್ರ ನೀವು ಕುದಿಯೋ ನೀರ್ ಹಾಕೊಳ್ಳೋದೇನ್ ಬೇಕಾಗಿಲ್ರಿ. ಈಗ ಮುಂಜಾನೆ ಅಷ್ಟ ರೊಟ್ಟಿ ಮಾಡಿದ ಕಲ್ ಅದ ರೀ, ಅದಕ್ಕ ನಾನು ಬಂಡಿ ತೊಳಿಲತ್ತಿಲ್ರಿ. ಇಲ್ಲಿಕಪ್ಪ ಅಂತಂದ್ರ ಬಂಡಿ ತೊಳಿಬೇಕಾತ್ರಿ. ನಾನು ಮುಂಜಾನೆ ಅಷ್ಟ ರೊಟ್ಟಿ ಮಾಡೀನ್ರಿ, ಅದಕ್ಕ ತೊಳೆದಿಲ್ಲ. ನಾನು ಇಲ್ಲಿ ಮಸಾಲೆ ರೊಟ್ಟಿ ಪೂರ್ತಿಯಾಗ ರೊಟ್ಟಿ ಮಾಡಿ ತೋರ್ಸಕತ್ತೀನಿ ರೀ. ನಾನು ನಿಮ್ಗೆ ಯಾರಿಗೆಲ್ಲ ಇಷ್ಟ ನೋಡ್ರಿ ಮಸಾಲೆ ರೊಟ್ಟಿ, ದಯವಿಟ್ಟು ವಿಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಿಮ್ಗೆ ನಾನು ಇದಕ್ಕೆ ಏನೇನ್ ಮಸಾಲೆ ಹಾಕ್ತೀನಿ, ಹೆಂಗ್ ಮಾಡ್ತೀನಿ ಮಸಾಲೆ ರೊಟ್ಟಿ ಪ್ರತಿಯೊಂದನ್ನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಇದ ಹಿಟ್ಟ ಜೋಳದ ಹಿಟ್ರಿ, ಇದ ಜಲ್ದಿ ಹಿಡ್ಕೊಂಡು ತಗೊಂಡಿನ್ರಿ ನಾನಿದು ಜೋಳದ ಹಿಟ್ರಿ. ಈಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಮಸಾಲೆಗಳ ಬಹಳಷ್ಟು ವೆರೈಟಿ ವೆರೈಟಿ ಮಸಾಲೆ ಹಾಕಿ ಮಸಾಲೆ ರೊಟ್ಟಿ ಮಾಡೋದೇನ್ರಿ. ದೊಡ್ಡೋರ್ಲಿಂದ ಚಿಕ್ಕೋರ್ ತನಕ ಇಷ್ಟ ಪಡ್ತಾರ್ರಿ ಮಸಾಲೆ ರೊಟ್ಟಿ ಅಂತಂದ್ರ. ಯಾಕಂದ್ರ ರೊಟ್ಟಿ ಉಂಡ್ರಿ ಅಂತಂದ್ರ ಮಕ್ಕಳು ತಿನ್ನಂಗಿಲ್ರಿ. ಅದ ನೀವು ಇವತ್ ನಾನ್ ಮಾಡ್ಲಕತ್ತಿ ರೀತಿ ಮಸಾಲೆ ರೊಟ್ಟಿ ಮಾಡಿ ಅದ್ರ ಜೊತೆ ಈ ಹೊಲದೊಳಗ ಹಣ್ಣಾಗಿವ್ರಿ ಕೆಂಪ್ ಮೆಣಸಿನ್ಕಾಯಿ, ಈ ಕೆಂಪ್ ಮೆಣಸಿನ್ಕಾಯಿ ಚಟ್ನಿ ಮಾಡಿ ಒಂದ್ ಸ್ವಲ್ಪ ಮೊಸರು ಹಾಕಿ ಕೊಟ್ರಿ ಅಂತಂದ್ರ ಯಾರು ಅಲ್ಲ ಅನ್ನಂಗಿಲ್ರಿ, ಎಲ್ಲಾರು ಇಷ್ಟ ಪಡ್ತಾರ. ಅಷ್ಟ ಮಸ್ತ್ ಬರ್ತಾವ್ರಿ ಮಸಾಲೆ ರೊಟ್ಟಿ. ಬರ್ರಿ ಹಂಗಿದ್ರ ಮಾಡೋದ್ ಹೆಂಗ ಅಂತ ಹೇಳಿ ನೋಡಮ್ರಿ. ಇದಕ್ ನಾನಿಲ್ಲಿ ನೋಡ್ರಿ ನನ್ ಕೈಯಾಗ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಹಿಟ್ಟ. ಇದ ಒಂದ್ ಸ್ವಲ್ಪ ಒಂದ್ 2-3 ಚಮಚ ಆಗೋಷ್ಟ ಕಡ್ಲಿ ಹಿಟ್ರಿ. ಇದ ಜೋಳದ ಹಿಟ್ಟಂತೂ ಮೊದ್ಲ ಜಲ್ದಿ ಹಿಡ್ಕೊಂಡ್ ತೊಗೊಂಡೇನ್ರಿ. ಇದು ಇಷ್ಟ ಕಡ್ಲಿ ಹಿಟ್ಟ ಜಲ್ದಿ ಹಿಡ್ಕೊಲತ್ತೀನ್ರಿ. ಈಗ ಜಲ್ದಿ ಹಿಡ್ಬಿಟ್ಟ ಈ ಕುದಿಯೋ ನೀರ ಹಾಕೊಂಡ್ಬಿಡ್ಬೇಕ್ರಿ ಇದಕ್ಕ. ಈಗ ನೋಡ್ರಿ ನೀರಲ್ಲೇ ಕುದಿ ಹೊಂಟಾವ್ರಿ. ಈಗ ನಾನು ಕಡ್ಲಿ ಹಿಟ್ಟನ್ನ ಜಲ್ದಿ ಹಿಡ್ಕೊಂಡಿನಲ್ರಿ. ಈಗ ಇದೆ ಎಲ್ಲಾ ಕಡೆಗೆ ಈ ರೀತಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ ಬಿಡಮ್ರಿ ಜೋಳದ ಹಿಟ್ನ್ಯಾಗ. ಯಾಕಂದ್ರ ಜೋಳದ ಹಿಟ್ಟ ಮೊದ್ಲ ಇದು ಮಾಡಿದ್ರಿ ಚಾನ್ಸ್ ಇದ, ಈಗ ಕಡ್ಲಿ ಹಿಟ್ ಚಾನ್ಸ್ ಇಲ್ಲಲ್ರಿ. ಈ ರೀತಿ ಒಂದ್ ಸ್ವಲ್ಪ ಕಲಸ್ಕೊಂಡ್ಬಿಟ್ಟ ಒಂದ್ ಸ್ವಲ್ಪ ಹುಳಿ ತರ ಮಾಡ್ಕೊಳಮ್ರಿ. ಯಾಕಂದ್ರ ಕುದಿಯೋ ನೀರ್ ಹಾಕೋಬೇಕ್ರಿ ಇದಕ್ಕ. ಗಾಳಿ ಒಂದ್ ಬಾಳ ಅದ ರೀ, ಅದಕ್ಕ ಕುದಿಯೋ ನೀರ ಒಂದ್ ಸ್ವಲ್ಪ ಲೇಟ್ ಆಗತ್ರಿ ಕುದಿ ಬರ್ಲಕ್ಕ. ಇನ್ನೇನ್ ಕುದಿ ಬರ್ತ್ರಿ, ಕುದಿ ಬಂದ್ಮೇಲೆ ಕುದಿಯೋ ನೀರ್ನ ಇದಕ್ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ನೀರ ಕುದಿ ಬಂದವ್ರಿ. ಕುದಿ ಬಂದಿ ನೀರ್ ಇದಕ್ಕ ಹಿಟ್ಟಿಗೆ ಹಾಕೊಂಡ್ಬಿಟ್ಟಕತ್ತಿ ನೋಡ್ರಿ. ನಾನು ನೀರ್ ಹಾಕೊಂಡ್ ಈ ರೀತಿ ಒಂದ್ ಸ್ವಲ್ಪ ಕಲ್ಸ್ಕೊಂಡ್ಬಿಡ್ಬೇಕ್ರಿ. ಹಿಟ್ಟು ಜಿಗಿ ಐತಂದ್ರ ನೀವ್ ಈ ಕುದಿಯೋ ನೀರ್ ಹಾಕೊಳ್ಳೋದೇನ್ ಬೇಕಲ್ರಿ. ಹಿಟ್ಟ ಜಿಗಿರ್ಲಿಕ್ಕಂದ್ರ ಅಷ್ಟ ಈ ಕುದಿಯೋ ನೀರ್ ಹಾಕೊಂಡ್ಬಿಡ್ರಿ ಅಷ್ಟ ರೀ. ನೀವು ಮಸಾಲೆ ರೊಟ್ಟಿ ಮಾಡ್ಬೇಕಾದ್ರ ನೀವು ನೀರ್ ಹಾಕೋಬೇಕಂತೇನಿಲ್ರಿ. ಹಿಟ್ಟಿನ ಮೇಲ್ರಿ, ಹಿಟ್ಟು ಜಿಗಿರ್ಲಿಕ್ಕಂದ್ರ ಕುದಿಯೋ ನೀರ್ನ ಹಾಕೋರಿ. ಈಗ ನೋಡ್ರಿ ಇಷ್ಟ ಕುದಿಯೋ ನೀರ್ ಹಾಕೊಂಡೇನ್ರಿ ನಾನೀಗ. ಹಂಚಿನ ನೀರ್ ತೆಗಿಯಮ್ರಿ. ಇದು ಒಂದ್ ಸ್ವಲ್ಪ ತಣ್ಣಗಾಗ್ಬೇಕ್ರಿ ಜಿಗಿ ಹಿಟ್ ನಾದ್ಲಕ್ಕ. ನಾನ್ ನಾದ್ತೀನ್ರಿ ಹಂಗೆ, ಆದ್ರ ಒಂದ್ ಸ್ವಲ್ಪ ತಣ್ಣಗಲ್ಲ ಅಂತ ಹೇಳಿ ಅಟೋತಕ ಕೆಂಪ್ ಚಟ್ನಿ ಮಾಡ್ಕೊಳಮ್ರಿ. ಕೆಂಪ್ ಚಟ್ನಿ ಮಾಡ್ಕೊಳಕ್ ನೋಡ್ರಿ ನಾನು ಇಲ್ಲಿ ಮೆಣಸಿನ್ಕಾಯಿ ತಗೊಂಡಲ್ರಿ, ಇವು ಒಂದ್ ಸ್ವಲ್ಪ ತೊಳಿತೀನ್ರಿ. ಈಗ ನಾನು ಹೊಲ್ದಾನು ಕಡ್ಕೊಂಡ್ ಬಂದೀನ್ರಿ ಫ್ರೆಶ್ ಆಗಿ. ಸ್ವಲ್ಪ ತೊಳೆದ ಇದ್ರದ ತುಂಬಗಳವಲ್ರಿ ಇವ ಮೆಣಸಿನ್ಕಾಯಿ ತುಂಬ, ಇವು ತುಂಬನ್ನ ಈ ರೀತಿ ಕಟ್ ಮಾಡಿ ಈ ಹಂಚಿಗೆ ಹಾಕೊಂಡ್ಬಿಡ್ತೀನಿ ಎಲ್ಲ ಮೆಣಸಿನ್ಕಾಯಿಗಳು.
ಕೆಂಪು ಚಟ್ನಿ ಮಸಾಲೆ ರೊಟ್ಟಿ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿಂದ್ರ ಅಂದ್ರೆ ಮತ್ತೆ ಮತ್ತೆ ನೀವು ವಾರದಾಗ ಒಂದು ಸರ್ತಿ ಮಸಾಲೆ ರೊಟ್ಟಿ ಮಾಡ್ತೀರಿ, ಅಷ್ಟ ಮಸ್ತ್ನೇ ಬರ್ತಾವ್ರಿ ಅವ. ನಾನು ಒಂದು ಸರ್ತಿ ಟ್ರೈ ಮಾಡಾದ್ಮೇಲೆ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ರೀ. ನೋಡ್ರಿ, ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ರೀ, ಅಡುಗೆ ಎಣ್ಣೆನ ಒಂದು ಸ್ವಲ್ಪ ಹಾಕೋತೀನಿ ರೀ. ಹಾಕೊಂಡು ಎಣ್ಣೆ ಹಚ್ಚಿ ಹುರ್ಕೋಬೇಕು ಮೆಣಸಿನ್ಕಾಯಿ. ಸ್ವಲ್ಪ ಮೆಣಸಿನ್ಕಾಯಿ ಸಿಡೋ ಚಾನ್ಸ್ ಇರ್ತದೆ, ಸ್ವಲ್ಪ ನೋಡ್ಬಿಟ್ಟ ಹುರಿರಿ. ಹುರಿಯೋ ಟೈಮಿಗೆ ನೀವು ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಸಿಡಿತಾವ್ರಿ ಒಂದು ಸ್ವಲ್ಪ, ಅದಕ್ಕೆ ಒಂದು ಸ್ವಲ್ಪ ಹುಷಾರಾಗಿ ಹುರ್ಕೋಬೇಕ್ರಿ ಇವ. ಈಗ ನೋಡ್ರಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ್ರಿ. ಫ್ರೈ ಆದ್ಮೇಲೆ ಇವ ಮೆಣಸಿನ್ಕಾಯಿನ ಒಂದು ಪ್ಲೇಟಿಗೆ ತೆಕ್ಕೊಲತ್ತೀನಿ ನೋಡ್ರಿ ನಾನು. ಅಂದ್ರೆ ಮೆಣಸಿನ್ಕಾಯಿ ಚಂದ ಕಣ್ಣು ಬೀಳೋಂಗೆ ಸುಡ್ಬೇಕ್ರಿ. ಈಗ ಸುಟ್ಟವ್ರಿ ಮೆಣಸಿನ್ಕಾಯಿನೆಲ್ಲ ಚಂದ ಕಣ್ಣು ಬೀಳೋಂಗೆ ಹುರ್ಕೊಂಡ್ಮೇಲೆ ಇಲ್ಲೇ ನೋಡ್ರಿ ನಾನು ಮೊದ್ಲ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಜಸ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಎದಕ್ಕಪ್ಪ ಅಂತಂದ್ರೆ ರೀ, ಈಗ ಮಸಾಲೆ ರೊಟ್ಟಿ ಮಾಡ್ಲಕ್ಕ ಹಸಿ ಮೆಣಸಿನ್ಕಾಯಿ ಬೇಕು ನಮ್ಗೆ. ಅದ್ರ ಇಲ್ಲಿ ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ನೀರಿನಾಗ ತೊಳಿಲಿಕತ್ತೀನಿ ರೀ. ತೊಳೆದ್ಬಿಟ್ಟು ಅದ್ರದ್ದು ತುಂಬುಗಳ ತಕೊಂಬಿಡ್ತೀನಿ ರೀ ಅವು ಮೆಣಸಿನ್ಕಾಯ್ದು ಸ್ವಲ್ಪ ಹಾಕ್ತೀನಿ ರೀ, ಯಾಕಂದ್ರೆ ಮಕ್ಕಳು ತಿಂತಾರಲ್ರಿ. ಅದ್ರ ಸಲ್ಯಾಕ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಅಷ್ಟೇ ಹಾಕೀನಿ ರೀ ನಾನು. ಖಾರ ಇರ್ಲಿಕ್ಕಂತಂದ್ರೆ ಒಂದೆರಡು ಹೆಚ್ಚಿಗೆ ಹಾಕೋಬೋದು ರೀ, ಕಮ್ಮಿನೂ ಹಾಕೋಬೋದು ರೀ. ಇನ್ನು ನಾನು ಇಲ್ಲಿ ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ ಹಾಕಿ ಜಜ್ಲಿಕತ್ತೀನಿ ರೀ ಒಂದು ಸ್ವಲ್ಪ ಸಣ್ಣತ್ನಾಗಿ ಹಸಿ ಮೆಣಸಿನ್ಕಾಯಿನ. ಅದು ಜಜ್ಜಿದ ಹಸಿ ಮೆಣಸಿನ್ಕಾಯ್ದು ಇದು ಏನದಲ್ರಿ, ಅದನ್ನು ನಾನಿಲ್ಲಿ ಹಾಕೊಲತ್ತೀನಿ ನೋಡ್ರಿ. ಇದು ರೊಟ್ಟಿ ಮಾಡಕ್ಕೆ ಅಂದ್ರೆ ಮಸಾಲೆ ರೊಟ್ಟಿ ಮಾಡಕತ್ತೀವಲ್ರಿ, ಮಸಾಲೆ ರೊಟ್ಟಿಗೆ ಅದೊಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕುಟ್ಟಿ ಹಾಕ್ಕೊಂಡಿನಿ ರೀ ನಾನು ಮೊದ್ಲು. ಯಾಕಂದ್ರೆ ಮತ್ತು ಆ ಖಾರ ಕುಟ್ಟಿದ ಮೇಲೆ ಅಂತಂದ್ರೆ ಕಲರ್ ಚೇಂಜ್ ಆಗ್ತದೆ ಅಂಥೇಳಿ ಮೊದ್ಲು ಹಸಿ ಮೆಣಸಿನ್ಕಾಯಿನ ಕುಟ್ಟಿ ಇದಕ್ಕೆ ಹಾಕ್ಕೊಂಡಿನಿ ರೀ. ಹಾಕೊಂಡ್ಮೇಲೆ ಈಗ ಹಣ್ಣು ಮೆಣಸಿನ್ಕಾಯಿನ ಹುರಿದೀವಲ್ರಿ ನಾವು, ಅಂದ್ರೆ ತಾಜಾ ಫ್ರೆಶ್ ಹೊಲ್ದಾಗಿನ ಹಸಿ ಮೆಣಸಿನ್ಕಾಯಿ ಹುರಿದಿದ್ರಿ ನಾವು, ಹುರಿದಿನಲ್ರಿ. ಅದಕ್ಕೆ ರುಚಿ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೀನಿ ರೀ. ಉಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದು ಎರಡು ಜೀರಿಗೆ ಕಾಳು ಹಾಕೊಲತ್ತೀನಿ ರೀ. ಜೀರಿಗೆ ಕಾಳು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ಬೆಳ್ಳುಳ್ಳಿ ಮಾತ್ರ ಕಂಪಲ್ಸರಿ ಹಾಕೋಬೇಕ್ರಿ. ನಾವಿಲ್ಲಿ ಎಷ್ಟವ ನೋಡ್ರಿ ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡೀನಿ ರೀ. ಈ ಬೆಳ್ಳುಳ್ಳಿಗಳ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ಇದಿಷ್ಟು ಹಾಕಿ ಈಗ ಇದು ಕುಟ್ಬೇಕ್ರಿ. ಇದು ಚಟ್ನಿ ಅಂದ್ರೆ ಕೆಂಪು ಚಟ್ನಿ ಕುಟ್ಬೇಕ್ರಿ. ಈಗ ನಾನು ಕುಟ್ಲಿಕತ್ತೀನಿ ನೋಡ್ರಿ, ಸಣ್ಣ ಕಲ್ಗಲ್ನೇ ಕುಟ್ಲತ್ತೀನಿ ರೀ, ದೊಡ್ಡ ತರಲಿಲ್ಲ. ಒಲೆ ಅಂತೂ ಮಸ್ತ್ನಾಗ ಉರಿ ಹತ್ತಿದ ಮಸಾಲೆ ರೊಟ್ಟಿ ಮಾಡಕ್ಕೆ. ಮೊದ್ಲು ಇದು ಚಟ್ನಿ ಕುಟ್ಟಿಟ್ಟೆವು ಅಂತಂದ್ರೆ ನಡೀತದಲ್ರಿ, ಅದ್ರ ಸಲಕ ಚಟ್ನಿ ಕುಟ್ಟಕತ್ತಿದ್ದೇವೆ ನೋಡ್ರಿ ನಾವಿಲ್ಲೇ. ಇದು ಚಟ್ನಿ ಚಂದ ಸಣ್ಣದ್ನಾಗಿ ನುಣ್ಣಗತ್ನಾಗಿ ಕುಟ್ಬೇಕ್ರಿ. ಅಂದ್ರೆ ಈಗ ಹುಂಚಿಗೆ ಖಾರ ಅದೆಲ್ಲ ಹಾಕ್ತಾರಲ್ರಿ, ಆ ರೀತಿ ನುಣ್ಣಗೆ ಆಗ್ಬೇಕ್ರಿ ಇದು. ಹಂಗೆ ಕುಟ್ಬೇಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತದೆ ರೀ. ಈ ಮಸಾಲೆ ರೊಟ್ಟಿ ಜೊತೆ ತಿನ್ಲಕ್ಕಂತೂ ಭಾಳ ಸೂಪರಾಗಿರ್ತದೆ ರೀ. ಆದ್ರೆ ಸಣ್ಣ ಮಕ್ಳಿಗೆ ಮಾತ್ರ ಕೊಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದಕ್ಕೆ ಭಾಳ ಖಡಕ್ಕಾಗೂ ಇರ್ತದೆ ರೀ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಸಪ್ಪಗಿದ್ದು ಅಂದ್ರೆ ಭಾಳ ಚಲೋ ರೀ. ಮೆಣಸಿನ್ಕಾಯಿ ಸ್ವಲ್ಪ ಸಪ್ಪಗವ ರೀ ನಡೀತದೆ ರೀ. ಇಲ್ಲಿಕಂದ್ರೆ ನೀವು ಒಂದು ಸ್ವಲ್ಪ ಶೇಂಗಾ ಹಿಂಡಿನೂ ಹಾಕ್ಬೋದು ರೀ ಅದ್ರೊಳಗೆ. ಅಂದ್ರೆ ಶೇಂಗಾ ಹಿಂಡಿ ಹಾಕಿದ್ರೆ ಜಾಸ್ತಿ ಖಾರ ಹತ್ತಂಗಿಲ್ಲ ರೀ. ನಾನು ಇದಕ್ಕೆ ಶೇಂಗಾ ಹಿಂಡಿ ಯೂಸ್ ಮಾಡತ್ತಿಲ್ಲ ರೀ, ಮೆಣ್ಸಿನ್ಕಾಯಿ ಸಪ್ಪಗದವ್ರಿ, ಹಾಗಾಗಿ ಏನು ಶೇಂಗಾ ಹಿಂಡಿ ಹಾಕ್ಲತ್ತಿಲ್ಲ ನಾನು. ಬರೀ ಅಷ್ಟ ನೋಡ್ರಿ, ಕೊತ್ತಂಬರಿ ಮತ್ತು ಜೀರಿಗೆ ಇದೆಲ್ಲ ಹಾಕಿ ಕುಟ್ಟಿ ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ನಮ್ದು ಕೆಂಪು ಚಟ್ನಿ ರೆಡಿ ಆಯ್ತು ರೀ. ಈಗ ಏನಿದ್ರು ಮಸಾಲೆ ರೊಟ್ಟಿ ಮಾಡೋ ಕಡೆ ನೋಡಮ್ರಿ. ಈಗ ನೋಡ್ರಿ ಖಾರ ಅಂತೂ ಮೊದಲೇ ಹಾಕೀನಿ ರೀ, ಹಸಿಮೆಣ್ಸಿನ ಖಾರ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಂಡೇನಿ ರೀ. ನೋಡ್ತಿರ್ಬೋದು ರೀ, ಉಪ್ಪು ಹಾಕೊಂಡೇನಿ ರೀ. ಉಪ್ಪು ಹಾಕೊಂಡ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪುಡಿ ಹಾಕೊಳಗತ್ತಿ ನೋಡ್ರಿ, ಅರ್ಶಿನ ಪೌಡ್ರ್ ಹಾಕೊಂಡೇನಿ ರೀ. ಈ ಅರ್ಶಿನ ಪೌಡ್ರ್ ಹಾಕಿದ್ಮೇಲೆ ಈಗ ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಂತ ನೋಡ್ರಿ. ಮಸಾಲೆ ರೊಟ್ಟಿ ಅಂತಂದ್ಮೇಲೆ ಎಲ್ಲ ಥರದ ಮಸಾಲೆಗಳು ಬೇಕ್ರಿ. ಈಗ ಮೊದ್ಲ ಚಕ್ಕಿ, ಲವಂಗ, ಮೆಣಸ ಇವೆಲ್ಲ ನಾವು ಮನ್ಯಾಗ ಕುಟ್ಟಿ ರೆಡಿ ಮಾಡಿರುವಂಥ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ರೀ. ಮಾರ್ಕೆಟ್ಲಿಂದ ತಂದಿರುವಂಥ ಗರಂ ಮಸಾಲೆ ಪುಡಿ ಅರ್ಧ ಟೇಬಲ್ ಸ್ಪೂನ್ ರೀ. ನಾನು ಮನೆಯೊಳಗೆ ರೆಡಿ ಮಾಡಿರುವಂಥ ಗರಂ ಮಸಾಲ ಪುಡಿ ಎಲ್ಲ ರೆಸಿಪಿ ಹಾಕ್ತೀನಲ್ರಿ, ಅದು ಒಂದು ಚಿಟಿಕೆ ಅಷ್ಟು ಹಾಕೊಂಡೇನಿ ರೀ. ಯಾಕಂದ್ರೆ ಕಪ್ಪಗಿರ್ತದಲ್ರಿ ಅದು ಜಾಸ್ತಿ, ಒಂದು ಚಿಟಿಕೆ ಹಾಕೊಂಡೇನಿ ರೀ. ಇನ್ನೊಂದು ಸಾಂಬಾರು ಮಸಾಲೆ ಐತ್ರಿ, ಅದೊಂದು ಸ್ವಲ್ಪ ಹಾಕೊಂಡೇನಿ ರೀ. ಮತ್ತು ಪೆಪ್ಪರ್ ಪೌಡ್ರ್ ಅಂತಾರಲ್ರಿ, ಕಾಳು ಮೆಣಸಿನ ಪುಡಿ, ಅದನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡೇನಿ ರೀ. ನನ್ನ ಕಾಳು ಮೆಣಸಿನ ಪುಡಿ ಅಂತೂ ಇದಕ್ಕೆ ಮೇನ್ ರೀ, ಇದಕ್ಕೆ ಕಂಪಲ್ಸರಿಯಾಗಿ ಹಾಕೋಬೇಕು ರೀ. ಲವಂಗ ಕಾಳು ಮೆಣಸಿನ ಪುಡಿ ಇದಕ್ಕೆ ಹಾಕೋಬೇಕು ರೀ ಮಸಾಲೆ ರೊಟ್ಟಿಗೆ ಅಂತಂದ್ಮೇಲೆ ಅದನ್ನು ಒಂದು ಸ್ವಲ್ಪ ಹಾಕೊಂಡೇನಿ ರೀ. ಹಾಕೊಂಡ್ಮೇಲೆ ಈಗ ಒಂದು ಸ್ವಲ್ಪ ಅಜ್ವೈನ ರೀ, ಕೈ ಒಳಗೆ ಒಂದು ಸ್ವಲ್ಪ ಈ ರೀತಿ ತಿಕ್ಬಿಟ್ಟ ಸ್ವಲ್ಪ ಊದ್ಬೇಕು ರೀ. ಊದ್ಬಿಟ್ಟ ಅಜ್ವೈನ ಹಾಕೊಲತ್ತೀನಿ ರೀ ಒಂದು ಅರ್ಧ ಚಮಚ ಆಗೋಷ್ಟು. ಬೇಕಂದ್ರೆ ನೀವು ಬಿಳಿ ಎಳ್ಳು ಹಾಕ್ಬೋದು ರೀ ಇದ್ರಾಗ, ನಾನೇ ಹಾಕಿಲ್ಲ ರೀ. ಇದಿಷ್ಟು ಹಾಕೊಂಡ್ಮೇಲೆ ಈಗ ಇಲ್ಲಿ ನಾನು <coughs> ಕೊತ್ತಂಬರಿ ಸೊಪ್ಪು ಅಂತಾರಲ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ಲಿಕತ್ತೀನಿ ನೋಡ್ರಿ. ಕೊತ್ತಂಬರಿ ಎಷ್ಟು ಹಾಕ್ಲಿಕತ್ತೀನಿ ಅಂತ ನೋಡ್ರಿ, ಒಂದು ಹಿಡಿ ಆಗೋಷ್ಟು ಅಂತಾರಲ್ರಿ ಅಷ್ಟು ಸಣ್ಣತ್ನಾಗಿ ಕಟ್ ಮಾಡಿದ್ದ ಕೊತ್ತಂಬರಿ ಸೊಪ್ಪು ಹಾಕೊಂಡೀನಿ ರೀ. ಹಾಕಿ ಈಗ ಇದು ಹಿಟ್ಟನ್ನು ನಾದ್ಕೋಬೇಕ್ರಿ ಚಂದತ್ನಾಗಿ, ಹದವಾಗಿ ಹಿಟ್ಟನ್ನು ನಾದ್ಬೇಕ್ರಿ. ಹಿಟ್ಟು ನಾದೋದ ಮೇನ್ ರೀ ಮಸಾಲೆ ರೊಟ್ಟಿ ಮಾಡ್ಬೇಕಂತಂದ್ರೆ, ಯಾಕಂದ್ರೆ ಕೊತ್ತಂಬರಿ ಹಾಕಿರ್ತೇವಲ್ರಿ, ರೊಟ್ಟಿ ಜಲ್ದಿ ಬರಂಗಿಲ್ಲ. ಹಂಗಂತಂದ್ರೆ ಹಿಟ್ಟು ನಾವು ಚಂದ ಹದವಾಗಿ ನಾದ್ಬೇಕ್ರಿ. ಈಗ ಮೊದ್ಲು ನಾನು ಜಿಗಿ ಒಳಗನ ನಾದ್ಲಿಕತ್ತೀನಿ ನೋಡ್ರಿ. ಈ ರೀತಿ ನೀರು ಹಾಕಲಾರ್ದ ಮೊದ್ಲ ಜಿಗಿಯನ್ನು ಹಾಕೊಂಡಿನಲ್ರಿ, ಜಿಗಿದಾಗ ನಾದ್ಕೋಬೇಕ್ರಿ. ಜಿಗಿದಾಗ ನಾದ್ಕೊಂಡ ಸ್ವಲ್ಪ ಸ್ವಲ್ಪನ ನೀರು ಹಾಕೋಬೇಕ್ರಿ. ಈ ರೀತಿ ನಾನು ಯಾವ ರೀತಿ ಹಾಕ್ಲತ್ತೀನಲ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ ನಾದ್ಕೋಬೇಕ್ರಿ ಇದು ಹಿಟ್ಟನ್ನು. ಹಿಟ್ಟು ನಾದೋದ ಎಷ್ಟು ಹದವಾಗಿ ನಾದ್ತೇವೆ ನೋಡ್ರಿ ಅಷ್ಟು ಚಂದ ಬರ್ತಾವೆ ರೀ ಮಸಾಲೆ ರೊಟ್ಟಿ ಅಂತೂ. ಈಗ ಇದು ಹಿಟ್ಟನ್ನು ನಾನು ಚಂದ ಹೊತ್ನಾಗಿ ಮಿದ್ದಿ ಮಿದ್ದಿ ನಾದ್ಲಕತ್ತೀನಿ ನೋಡ್ರಿ ಹಿಟ್ಟನ್ನೆಲ್ಲ. ಈ ರೀತಿ ಹಿಟ್ಟು ನಾದದಂತೂ ಆಯ್ತು ರೀ. ಈಗ ಹಿಟ್ಟು ನಾದಾದ್ಮೇಲೆ ಈ ರೀತಿ ಉಳ್ಳಿ ಮಾಡಿ ಇಟ್ರಿ ನಾನು. ಈ ರೀತಿ ಸೈಡಿಗೆ ಇಟ್ಬಿಡ್ಬೇಕ್ರಿ ರೌಂಡ್ ಮಾಡ್ಕಿಸಿಂದ್ರ. ಹಿಟ್ಟು ಮೇಲೆ ಈಗ ನಾನು ಅದು ಕೈಗೆಲ್ಲ ಹಿಟ್ಟತ್ತಲ್ರಿ, ಹಿಟ್ಟನ್ನ ತೊಳ್ಕೊಂಡ್ಬಿಟ್ಟೆ. ತೊಳ್ಕೊಂಡ್ಬಿಟ್ಟು ಈಗ ಒಲೆ ಉರಿ ಹಚ್ಬೇಕ್ರಿ ಈಗ, ಯಾಕಂದ್ರೆ ಒಲೆ ಒಂದು ಸ್ವಲ್ಪ ಆರ್ಯದಲ್ರಿ, ಒಲೆ ಉರಿ ಹಚ್ಬೇಕು. ಇದು ನೀರು ಹಚ್ಚ ಬಟ್ಟಿ ರೀ, ಇದು ರೊಟ್ಟಿಗೆ ನೀರು ಹಚ್ಚಾಕ್ರಿ. ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ID ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ಅಲ್ಲಿಂದ ಇನ್ಸ್ಟಾಗ್ರಾಮ್ ಐಡಿಗೂ ಫಾಲೋ ಮಾಡಿರಿ. ಯಾರೆಲ್ಲ ಫಾಲೋ ಮಾಡಿಲ್ಲ ಈಗ ನೋಡ್ರಿ ಹಿಟ್ಟಂತೂ ನಾದ್ದಾಗ್ಯದಲ್ರಿ.
ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿರಿ ಫ್ರೆಂಡ್ಸ್.
ಈಗ ರೊಟ್ಟಿ ಬಡಿತೀನಿ ರೀ. ಇವ ರೊಟ್ಟಿ ಯಾವ ರೀತಿ ಬಡಿಬೇಕು ಮತ್ತು ಹೆಂಗೆ ಸುಡಬೇಕು ಅನ್ನೋದನ್ನ ನೋಡ್ರಿ. ಈಗ ನೋಡ್ರಿ ನಾನು ಇಷ್ಟ ಹಿಟ್ಟು ತೊಗೊಂಡೇನ್ರಿ. ಸ್ವಲ್ಪ ಜೋಳದ ಹಿಟ್ಟ ರೀ ಈ ರೀತಿ ಹಾಕೊಂಡ ಒಲೆ ಅಂತೂ ಉರಿ ಇರ್ತದ್ರಿ.
ಈ ರೀತಿ ಒಂದ್ ಕೈಲಿಂತ ಹಿಂಗ ಬಡಿಯೋದ್ರಿ. ರೊಟ್ಟಿ ಬಡಿಯೋದೇನ್ ಭಾಳ ಸುಲಭ ರೀ. ಒಂದ್ ಸ್ವಲ್ಪ ಒಂದ್ 2 ದಿನ ನೋಡಿದ್ರ ಆರಾಮಾಗಿ ಯಾರ್ ಬಿ ರೊಟ್ಟಿ ಮಾಡ್ಬೋದ್ರಿ. ಇದ ಲಟ್ಟಸಿ ಮಾಡ್ಬೋದ್ರಿ, ಆದ್ರೆ ಇವ ಲಟ್ಸಕ್ ಬರಂಗಿಲ್ರಿ ಭಾಳ ಒಂದ್ ಸ್ವಲ್ಪ. ಯಾಕಂದ್ರ ಕೊತ್ತಂಬರಿ ಅದು ಇದು ಹಾಕಿರ್ತೇವಲ್ರಿ, ಅದೆಲ್ಲದಕ್ಕ ರೊಟ್ಟಿ ಒಂದ್ ಸ್ವಲ್ಪ ಹರಿಯೋ ಚಾನ್ಸ್ ಇರ್ತದ್ರಿ. ಹಂಗಾಗಿ ಆದಷ್ಟು ಇವ ಮಸಾಲೆ ರೊಟ್ಟಿ ಕೈಲಿಂತ ಬಡದ್ರನ ಚಲೋ ರೀ. ಇದಕ್ಕಂತಂದ್ರ ನೀವು ಲಟ್ಟಸ್ ಮಾಡ್ತೀರಂದ್ರ ನಡೀತ್ರಿ, ಆದ್ರೆ ಸ್ವಲ್ಪ ದಪ್ಪ ಆತಾವ್ರಿ ಲಟ್ಸಿದ ರೊಟ್ಟಿ. ನಾನು ಒಂದ್ ಸ್ವಲ್ಪ ಲಟ್ಟಿಸಿ ಮತ್ತೆ ಬಡಿತೀನಿ ರೀ, ಯಾಕಂದ್ರ ಸ್ವಲ್ಪ ನನಗ ಈಗ ಲಟ್ಸೋದ್ ರೊಟ್ಟಿ ಬಿದ್ದುಬಿಟ್ಟದ್ರಿ, ಬಡ್ಯಾಕಂತಂದ್ರ ವಲ್ ಅಂದ್ಬಿಡ್ತದ ನೋಡ್ರಿ. ಒಂದ್ ಸ್ವಲ್ಪ ಲಟ್ಸ್ದೆ ಈಗ ಮತ್ತೆ ಕೈಲಿಂದ ಬಡಿತೀನಿ ರೀ, ಯಾಕಂದ್ರ ಲಟ್ಸಿದ ರೊಟ್ಟಿ ದಪ್ಪ ಆತಾವ್ರಿ. ಇವೆಲ್ಲ ಕೊತ್ತಂಬರಿ ಹಾಕಿರ್ತೀವಲ್ರಿ, ಅವೆಲ್ಲ ಹತ್ತಿ ಹರಿತಾವ್ರಿ. ನಾವು ಸಣ್ಣ ಲಟ್ಸಾಕ್ ಹೋದ್ರ ಸ್ವಲ್ಪ ಸ್ವಲ್ಪ ಲಟ್ಸಿ ಮತ್ತೆ ಕೈಯಿಂದ ಬಡಿಲಿತ್ತೀವಿ ನೋಡ್ರಿ ನಾವು. ನೋಡ್ರಿ ರೊಟ್ಟಿ ರೆಡಿ ಐತ್ರಿ, ಹಂಚಿಗೆ ಹಾಕೊಳಮ್ರಿ ಮಸಾಲಾ ಜೋಳದ ರೊಟ್ಟಿ. ಈಗ ಹಂಚಿಗೆ ಹಾಕಿದ್ಮೇಲೆ ನೀವು ಈ ಸೈಡ ಎಣ್ಣೆ ಬೇಕಾದ್ರೂ ಹಚ್ಬೋದ್ರಿ, ನೀರ್ ಬೇಕಾದ್ರೂ ಹಚ್ಬೋದ್ರಿ. ನಾನು ನೀರ ಹಚ್ತೀನಿ ರೀ. ಎಣ್ಣೆ ಇಷ್ಟಪಡೋರ ಎಣ್ಣಿನೂ ಹಚ್ಚ್ರಿ ನೀವು, ಭಾಳ ಚಲೋ ರೀ. ಎಣ್ಣೆ ಹಚ್ಚಿ ಮಾಡಿದ್ರೆ ಇನ್ನೂ ಟೇಸ್ಟ್ ಹೆಚ್ಚಿಗೆ ಬರ್ತದ. ನಾನು ಒಂದ್ ಸೈಡ ಈಗ ನೀರ್ ಹಚ್ಚಿನ್ರಿ, ಇನ್ನೊಂದ್ ಸೈಡಿಗೆ ಈಗ ಏನ್ ಹಚ್ಚೋದಂತ ತೋರಿಸ್ತೀನಿ ರೀ. ನಾ ತಿರು ಹಾಕಿದ್ಮೇಲೆ ಈಗ ನೀರ್ ಹಚ್ಚಿ ನೋಡ್ರಿ. ಒಂದ ಕಾಟನ್ ಬಟ್ಟಿ ತಗೊಂಡ ನೀರ್ ಹಚ್ಚಿನ್ರಿ ಅದಕ್ಕ. ಈಗ ಮತ್ತೊಂದ್ ಉಳಿ ತಗೊಂಡೇನ್ರಿ, ಸೇಮ್ ಅದೇ ರೀತಿ. ಈಗ ಆ ರೊಟ್ಟಿ ಹೆಂಗ್ ಬಡಿದೀನಲ್ರಿ ಹಂಗ ಬಡಿತೀನ್ರಿ. ಈಗ ಇದನ್ನ ತಿರು ಹಾಕೊಂಡ್ಬಿಡನ್ರಿ ನೋಡ್ರಿ. ಈ ರೀತಿ ತಿರು ಹಾಕೊಂಡೇನ್ರಿ. ಇದಕ್ಕ ಎಳ್ಳು ಹಚ್ಚಿನೂ ಮಾಡ್ಬೋದ್ರಿ. ಎಳ್ಳಿದ್ದು ಅಂತಂದ್ರ ನಾನ ಎಳ್ಳು ಹಚ್ಲಿಲ್ರಿ, ನೋಡ ಹಚ್ತೇನ್ರಿ. ಹಚ್ಚದ್ನಂತಂದ್ರ ಒಂದ್ ಸ್ವಲ್ಪ ಈಗ ನೋಡ್ರಿ ಒಂದ್ ಸ್ವಲ್ಪ ಲಟ್ಸ್ಕೊತೀನ್ರಿ. ಮತ್ತ ಅವೇ ಹಪ್ಲೆನೆ ಸ್ವಲ್ಪ ಲಟ್ಸ್ದ್ನಂತಂದ್ರ ಜಲ್ದಿ ದೊಡ್ಡದಾಗ್ಬಿಡ್ತದ್ರಿ ನೋಡ್ರಿ. ಎಷ್ಟ್ ಮಸ್ತ್ನ ಲಟ್ಟಿಸ್ಬೋದ್ರಿ ನೋಡ್ರಿ. ರೊಟ್ಟಿ ಅಂತ ಈ ರೀತಿ ಸುಡ್ತಲ್ರಿ. ಈಗ ನಾನು ಈ ಸೈಡ್ ಏನ್ ಮಾಡ್ತೀನಿ ರೀ, ಸ್ವಲ್ಪ ಎಣ್ಣೆ ರೀ, ರೊಟ್ಟಿನ ಒಂದ್ ಸ್ವಲ್ಪ ಸುಟ್ಟ ಮೇಲೆ ಈ ರೀತಿ ಎಣ್ಣೆ ಒಂದ್ ಸ್ವಲ್ಪ ಕೈಲಿಂದ ತಗೊಂಡ ಹಿಂಗ್ ಹಚ್ಚಿ ಹಿಂಗ್ ಇದು ಮಾಡ್ದ ಅಂತಂದ್ರ ಸಾಕ್ರಿ ನೋಡ್ರಿ. ಸೂಪರ್ ಮಸಾಲಿ ಜೋಳದ ರೊಟ್ಟಿ ರೆಡಿ ರೀ. ಮಕ್ಳಿಗೆ ಅಂತಂದ್ರ ಕೆಂಪ್ ಚಟ್ನಿ ಬ್ಯಾಡ್ರಿ, ಯಾಕಂದ್ರ ಬರೇ ಈ ರೀತಿ ರೊಟ್ಟಿ ಕೊಟ್ಬಿಡ್ರಿ. ಯಾಕಂದ್ರ ಇದ್ರೊಳಗು ನಾನು ಒಂದ್ ಸ್ವಲ್ಪ ಖಾರನ ಅಂದ್ರ ಹಸಿ ಮೆಣಸಿನ್ಕಾಯಿ ಪುಡಿಯನ್ನ ಹಾಕಿನಲ್ರಿ, ಹಂಗಾಗಿ ನೀವು ಆರಾಮಾಗಿ ಅಷ್ಟೇ ಕೊಡ್ಬೋದ್ರಿ. ನಮ್ಗ ದೊಡ್ಡೋರಿಗೆ ಅಂತಂದ್ರ ಕೆಂಪ್ ಚಟ್ನಿ ಹಾಕೊಂಡ್ ಒಂದ್ ಸ್ವಲ್ಪ ಮೊಸರು ಹಾಕೊಂಡ್ ತಿಂದೇವ್ ಅಂತಂದ್ರ ಮಸ್ತನೇ ಇರ್ತದೆ.
ಈಗ ಇದು ರೊಟ್ಟಿ ರೆಡಿ ಐತ್ರಿ. ಸೇಮ್ ಈಗ ಅದೇ ರೀತಿನ ಇದನ್ನು ಒಂದ ಸುಡ್ತೀನಿ ನೋಡ್ರಿ. ಅಂದ್ರ ಈಗ ಸ್ವಲ್ಪ ಮುದ್ದಿ ಬಿದ್ದದ್ರಿ, ಈ ರೀತಿ ಒಂದ್ ಸ್ವಲ್ಪ ನಾನು ಸರಿ ಮಾಡ್ಕೊಳತ್ತೀನಿ ರೀ. ನೀವು ರೊಟ್ಟಿ ಮ್ಯಾಗ ತೊಗೊಂಡು ಹಾಕ್ಬೋದ್ರಿ, ನಿಮಗೆ ಒಂದ್ ಸ್ವಲ್ಪ ಮುದ್ದಿ ಬೀಳ್ತದ ಹರಿತದ ರೊಟ್ಟಿ ಅನ್ನೋ ಚಾನ್ಸ್ ಐತಂತಂದ್ರ ರೊಟ್ಟಿ ಮ್ಯಾಗ ರೊಟ್ಟಿ ತೊಗೊಂಡ್ ಹಾಕಿದ್ರ ಅಂತಂದ್ರ ರೊಟ್ಟಿನೂ ಹರಿಯಲ್ರಿ, ಮತ್ತ ರೊಟ್ಟಿ ಹರಿತಂತೇಳಿ ಅಂಜಿಕೆನೂ ಇರಲ್ರಿ. ದಪ್ಪಾಟಿ ರೊಟ್ಟಿ ಎಲ್ಲ ನೋಡಿರಿ, ದಪ್ಪಾಟಿ ರೊಟ್ಟಿಗಿಂತನೂ ಸೂಪರ್ ಟೇಸ್ಟ್ ರೀ. ಯಾಕಂದ್ರೆ ಎಲ್ಲಾ ತರದ ಮಸಾಲೆ ಹಾಕ್ತೇವಲ್ರಿ ಅದ್ರಾಗ. ದಪ್ಪಾಟಿ ರೊಟ್ಟಿಗೆ ಅಂತಂದ್ರ ಮಸಾಲೆ ಎಲ್ಲ ಹಾಕಂಗಿಲ್ರಿ, ಅದಕ್ಕೆ ಬರೀ ಹಸಿಮೆಣಸಿನ್ಕಾಯಿ, ಖಾರ ಮತ್ತ ಸ್ವಲ್ಪ ಧನಿಯಾ ಕಾಳು ಅಷ್ಟ ಹಾಕ್ತಾರ್ರಿ. ಇದಕ್ಕಂತಂದ್ರ ಎಲ್ಲಾ ತರದ ಮಸಾಲೆಗಳು ಉಪಯೋಗಿಸಿ ಮಾಡಿರೋದ್ರಲಿಂತ ಭಾಳ ಅಂದ್ರ ಭಾಳ ಚಂದ ಆತಾವ್ರಿ ರೊಟ್ಟಿ, ಮಸಾಲೆ ರೊಟ್ಟಿ. ಈಗ ನೋಡ್ರಿ, ಇದಕ್ಕ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿನ್ರಿ ಮತ್ತ್ ಮ್ಯಾಲ ರೊಟ್ಟಿಗೆ ನಾನು. ಈಗಿದ ಬೇಕತ್ತ ರೊಟ್ಟಿ ನೋಡ್ರಿ, ಹಂಚಿನಾಗ ರೊಟ್ಟಿ ಯಾವ ರೀತಿ ಕಾಣ್ಸಕತ್ತದ, ಎಷ್ಟು ಮಸ್ತ್ನಾಗ ಅಂತೇಳಿ. ಹಂಚಿನಾಗ ಮಾಡ್ಲಕತ್ರ ರೊಟ್ಟಿನ ನಿಂದ್ರ ಅನ್ಸಲ್ರಿ ಮನ್ಯಾಗ ಒಂದ್ ನಾಲ್ಕು ಮಕ್ಳು ಇದ್ರ ಅಂತಂದ್ರ. ಯಾಕಂದ್ರ ಖುಷಿಯಾಗಿರ್ತಾರೆ, ಮಕ್ಳಿಗೂ ಇಷ್ಟ ಆಗ್ತಾವ್ರಿ ರೊಟ್ಟಿ ಈ ರೀತಿ ಮಾಡ್ಕೊಟ್ರವ್ರಿ. ದಿನ ನಾವ ಒಂದೇ ರೊಟ್ಟಿ ಕೊಟ್ರ ಅವ್ರ ಇಷ್ಟ ಪಡಂಗಿಲ್ಲ. ಜೋಳದ ರೊಟ್ಟಿ ಬಡ್ದು ಬಡ್ದು ಇಟ್ಟೇವ ಅಂತಂದ್ರ ಅದೇ ಜೋಳದ ಹಿಟ್ಟಿಂದ ಈ ರೀತಿ ಒಂದ್ ಸ್ವಲ್ಪ ಮಸಾಲೆ ಹಾಕಿ ಮಾಡಿಕೊಟ್ರ ನೋಡ್ರಿ ನೀವು, ಮತ್ತೊಂದ್ ಸರ್ತಿ ಇದೇ ಮಾಡ್ ಮಮ್ಮಿ ಅಂತ ಕೇಳ್ತಾರ. ಅಷ್ಟ ಚಂದ ಆತಾವ್ರಿ ಮಸಾಲೆ ರೊಟ್ಟಿ. ಈಗ ಇದೇ ರೀತಿ ಎಲ್ಲ ರೊಟ್ಟಿಗಳ ಮಾಡಿ ತಗೋತೀನಿ ನೋಡ್ರಿ. ಎಷ್ಟ ಮಸ್ತ್ ಅಂತೀರಿ ನೀವು ರೊಟ್ಟಿ. ಆಹಾ, ನೋಡ್ಲತ್ರ ನನಗ ಈಗ ಯಾವಾಗ ಒಂದ್ ಸ್ವಲ್ಪ ಖಾರ ಹಾಕೊಂಡ್ ತಿಲ್ಲಪ್ಪ ಅಂತ ಅನ್ಸಕತ್ರಿ. ಇದ್ರ ಜೊತೆ ನಿಮ್ಮ ಮಸಾಲಾ ಜೋಳದ ರೊಟ್ಟಿ ನೋಡ್ರಿ ಎಷ್ಟು ಚಂದಾಗ್ಯಾವ ಅಂತ ಹೇಳ್ರಿ. ರೊಟ್ಟಿ ನೋಡಿದ್ರೆ ನೋಡ್ರಿ ನಿಮ್ಗೆ ಗೊತ್ತಾಗ್ತಿರ್ಬೋದ್ರಿ ಇವು ಎಷ್ಟು ಮಸ್ತ್ ಬಂದಾವ ಅಂತ ಹೇಳ್ರಿ. ರೊಟ್ಟಿ ಅಂತ ಏನು ನೋಡಂಗಿಲ್ರಿ, ಅಷ್ಟ ಸೂಪರಾಗಿ ಬಂದಾವ್ರಿ. ಈ ರೀತಿ ಮಸಾಲ ಜೋಳದ ರೊಟ್ಟಿ ಮ್ಯಾಗ ಒಂದು ಸ್ವಲ್ಪ ನೀವು ಈಗ ರೆಡಿ ಮಾಡಿರುವಂಥ ಕೆಂಪು ಚಟ್ನಿ ಹಾಕೊಂಡು ಒಂದು ಸ್ವಲ್ಪ ಮೊಸರು ಹಾಕೊಂಡು ಉಂಡೇವು ಅಂತಂದ್ರೆ ಒಂದು ರೊಟ್ಟಿ ಉಣ್ಣೋರು 10 ರೊಟ್ಟಿ ಖಾಲಿ ಮಾಡಿಬಿಡ್ತೇವೆ ನೋಡ್ರಿ. ಬುಟ್ಟ್ಯಾಗ ರೊಟ್ಟಿನೇ ಇರಂಗಿಲ್ಲ, ಅಷ್ಟ ಸೂಪರಾಗಿ ಬಂದಾವ ನೋಡ್ರಿ ಮಸಾಲೆ ಜೋಳದ ರೊಟ್ಟಿ. ಮತ್ತು ಎಷ್ಟು ಚಂದ. ಈಗ ಮಸಾಲೆ ಖಾರ ಚಟ್ನಿ ಮಾಡಿನಲ್ರಿ, ಚಟ್ನಿನೂ ಹಾಕ್ತೀನಿ ಇದ್ರ ಮೇಲೆ. ನೋಡ್ರಿ. ಇದ್ರ ಮೇಲೆ ಕೆಂಪು ಚಟ್ನಿ ಹಾಕೀನಿ. ಈ ಕೆಂಪು ಚಟ್ನಿ ಹಾಕೊಂಡಿವಲ್ರಿ. ಈಗ
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಬೆಲೆಕಿರುವಂತ ಎಲ್ಲ ಕಲೆಕ್ಷನ್ ತಗೊಂಬಂದಿನ್ರಿ. ಎಲ್ಲ ಕಲೆಕ್ಷನ್ ತೋರಿಸ್ತೀನಿ ಯಾವ್ಯಾವ ಡಿಸೈನ್ ಒಳಗವ ಅಂತ ಹೇಳಿ. ಎಲ್ಲಷ್ಟು ಸೆಮಿ ಮೈಸೂರು ಸಿಲ್ಕ್ ರೀ. ಮತ್ತ ಏನೇನ್ ರೇಟಿಗೆ ಅಂತ ಹೇಳಿ ರೇಟ್ ಸಮೇತ ಹೇಳಕತ್ತೀನಿ ನಾನು ಇವತ್ತ. ನಿಮ್ಗ ಇಷ್ಟ ಆದ್ರ ಬಡ ಬಡ ಅಂತೇಳಿ ನಾನು ತೋರಿಸೋ ಸೀರಿನ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ ನಾನೀಗ. ಮೊದ್ಲು ಸೀರೆ ನೋಡ್ರಿ, ನಂಬರ್ ಹಾಕ್ತೀನಿ. ನಂಬರ್ ನೋಡ್ಬಿಟ್ಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ. ರೇಟ್ ಏನೇನು, ಯಾವ್ಯಾವ ಸೀರೆಗೆ ಏನೇನು ರೇಟ್ ಅನ್ನೋದನ್ನು ನಾನು ಇವತ್ತ ಹೇಳಕತ್ತೀನಿ ರೀ. ಇದು ನೋಡ್ರಿ ಸೆರಗ್ ಬಂದದ ನೋಡ್ರಿ. ಸೆರಗ್ ನೋಡ್ರಿ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗಿ ಬರ್ತದ್ರಿ ಫುಲ್. ಮತ್ತ ಜರಿ ಲೈನ್ಸ್ ರೀ ಇವೆಲ್ಲ, ಯಾವ್ದು ಪ್ರಿಂಟೆಡ್ ಅಲ್ರಿ, ಜರಿ ಲೈನ್ಸ್ ಬಂದಾವ್ರಿ ಇವ. ಈಗ ಇದಕ್ಕ ಇದ್ರೊಳಗ ಎಷ್ಟು ಕಲರ್ ಅವೈಲೇಬಲ್ ಅವ ಅಂತ ಹೇಳ್ತೀನಿ ರೀ. ಇದ ಮ್ಯಾಂಗೋ ಬಾರ್ಡರ್ ಸಾರಿ ರೀ, semi Mysore silk mango border. Mango border ಅಂತಂದ್ರ ಫುಲ್ ಟ್ರೆಂಡಿಂಗ್ ರೀ ಈಗ. ಮ್ಯಾಂಗೋ ಬಾರ್ಡರ್ ಸಾರಿ ಮತ್ತೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಮಾಡ್ಕೊಂಡ್ರೆ ಅಂತಂದ್ರೆ ಸೂಪರ್ ಆಗಿರ್ತದೆ ರೀ. ಈಗ ನೋಡ್ರಿ, ಮ್ಯಾಂಗೋ ಬಾರ್ಡರ್ನಾಗ ಎಷ್ಟ ಕಲರ್ಸ್ ಅವ ಅಂತ ತೋರಿಸ್ತೀನಿ ರೀ. ಇದು ನೋಡ್ರಿ ಚಾಕ್ಲೇಟ್ ಕಲರ್ ರೀ, ಮತ್ತಿದ ರೆಡ್ ಕಲರ್ ರೀ, ಕೆಂಪ್ ಅಂತ ಹೇಳಿ ಕರಿತೇವ್ರಿ ನಾವಂತ್ರ. ಇದಕ್ಕ ಏನ್ ಕಲರ್ ಅಂತಾರೋ ಗೊತ್ತಿಲ್ರಿ. ನೀವ ಸ್ಕ್ರೀನ್ ಶಾಟ್ ಹೊಡೆದ್ರ ಅಂತಂದ್ರ ಇದ ಸೀರೆ ನಾವ ಪ್ಯಾಕಿಂಗ್ ಮಾಡಿ ಕಳ್ಸದ್ರಿ. ನೀವ ಸ್ಕ್ರೀನ್ ಶಾಟ್ ಹೊಡಿಬೇಕ್ರಿ ಯಾವ ಸೀರೆ ಅಂತ ಹೇಳ್ಕಿಸಂದ್ರ. ರಾಯಲ್ ಬ್ಲೂ ರೀ, ಇದೊಂದ್ ಎಲ್ಲರಿಗೂ ನೆನಪಿರ್ತದ್ರಿ ರಾಯಲ್ ಬ್ಲೂ ನೋಡ್ರಿ. ನಿಮ್ಗ ಯಾವ ಸೀರೆ ಇಷ್ಟ ಆತ ನೋಡ್ರಿ, ಅದ್ರದ ಬಡ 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 ಸ್ಕ್ರೀನ್ ಶಾಟ್ ಹೊಡೆದ್ಬಿಡ್ರಿ. ಇದು ನೋಡ್ರಿ ಡಾರ್ಕ್ ರಾಯಲ್ ಬ್ಲೂ ರೀ. ಮತ್ತ ಇದಕ್ಕ ರಾಣಿ ಪಿಂಕ್ ಅಂತಾರೋ ಏನಂತಾರೋ ನನಗ್ ಗೊತ್ತಿಲ್ರಿ. ನೀವು ಗೊತ್ತದವ್ರ ನೀವ ಕಮೆಂಟ್ ಮಾಡ್ರಿ ಯಾವ್ಯಾವ ಕಲರ್ ಅಂತ ಹೇಳ್ಕಿಸಿಂದ್ರ. ನಮ್ಗ ಅಲ್ಲಕ್ ಬರಂಗಿಲ್ರಿ ಮೊದ್ಲೇ. ಇದ ಹಸಿರ್ನ್ಯಾಗ ಗಿಳಿ ಹಸಿರ್ ತರ ಅದ ನೋಡ್ರಿ ಇದ. ಇವಿಷ್ಟು ಮ್ಯಾಂಗೋ ಬಾರ್ಡರ್ನ್ಯಾಗ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ತೋರ್ಸಕತ್ತೀನ್ರಿ ನೋಡ್ರಿ. ಮೊದ್ಲ ಎಲ್ಲಾ ಸೀರೆಗಳು ನೋಡ್ಕೊಂಡ್ಬಿಡ್ರಿ, ಮತ್ತ ನಾನು ರೇಟ್ ಏನೇನ್ ಅಂತ ಹೇಳ್ತೀನಿ. ಇದು ನೋಡ್ರಿ ಡಾರ್ಕ್ ರಾಯಲ್ ಬ್ಲೂನೇ ನೋಡ್ರಿ, ಇದು ಕಾಣಿಸ್ತಿರ್ಬೋದ್ರಿ ನೋಡ್ರಿ. ದಡಿ ಅಂತ ಭಾರಿ ಮಸ್ತ್ ಬಂದಾವ್ರಿ. ಮತ್ತ ಎರಡು ಸೈಡ್ ಸೇಮ್ ದಡಿ ಬರ್ತಾವ್ರಿ. ಮತ್ತ ಅದ್ರೊಳಗನ ಮ್ಯಾಂಗೋ ಬಾರ್ಡರ್ದಾಗ ಇಲ್ಲಿ ಇನ್ನೊಂದ್ ಪೀಸ್ ಅದ ನೋಡ್ರಿ. ಇದ್ರೊಳಗ ಒಂದ ಒಂದ್ ಪೀಸ್ ಅದ ರೀ. ಯಾರಿಗ್ ಬೇಕಂದ್ರ ತಗೋರಿ, ಯಾಕಂದ್ರ ಸಣ್ಣ ಮ್ಯಾಂಗೋ ಬಾರ್ಡರ್ ಇದು. ಇದ್ರ ಕಲರ್ ನೋಡ್ರಿ ಈ ರೀತಿ ಅದ ರೀ, ಕಾಣಿಸ್ತಿರ್ಬೋದ್ರಿ ನಿಮ್ಗ ಈ ಕಲರ್ ಅದ ರೀ. ಇದ್ರೊಳಗ ಜಾಸ್ತಿ ಪೀಸ್ ಇಲ್ರಿ, ಇದು ಒಂದಾ ಪೀಸ್ ಅದ. ಯಾರಿಗಾರ ಬೇಕಂದ್ರ ಇದ್ರದಾಗ ಸ್ಕ್ರೀನ್ ಶಾಟ್ ಹೊಡೆದಾಗ ಕಳಿಸ್ಬೇಡ್ರಿ. ಇದ್ರದ್ದೆಲ್ಲ ರೇಟ್ ಏನಂತ ಹೇಳ್ತೀನಿ ರೀ ನಾನು. ಮೊದ್ಲ ಎಲ್ಲ ಸೀರೆಗಳು ಕಲೆಕ್ಷನ್ ನೋಡ್ಕೊಂಡ್ಬಿಡ್ರಿ. ಇದ ಬೆಂಟೆಕ್ಸ್ ಬಾರ್ಡರ್ ಒಳಗ್ರಿ ಕಾಣಿಸ್ತಿರ್ಬೋದ್ರಿ. ಬೆಂಟೆಕ್ಸ್ ಬಾರ್ಡರ್ ಒಳಗ್ ನೋಡ್ರಿ ಈ ಕಲರ್ ರೀ. ಇದ್ರೊಳಗೆ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ತೋರಿಸ್ತೀನಿ ರೀ. ಇದ್ರದ್ದು ಒಂದ್ ಸೀರೆ ನನ್ನ ಸೆರಗನ್ನ ಬಿಚ್ಚಿ ತೋರಿಸ್ತೀನಿ ರೀ. ಮತ್ತ ಡ್ಯಾಮೇಜ್ ಏನಾರ ಬಂದ್ರ ರಿಟರ್ನ್ ಆಪ್ಷನ್ ರೀ. ಮತ್ ನೀವು ಕಲರ್ ಚೇಂಜ್ ಮಾಡ್ರಿ ಅಂತಂದ್ರ ಅದ್ರೊಳಗ ರಿಟರ್ನ್ ಆಪ್ಷನ್ ಇರಂಗಿಲ್ರಿ. ಡ್ಯಾಮೇಜ್ ಬಂದ್ರ ಅಷ್ಟ ರಿಟರ್ನ್ ಆಪ್ಷನ್ ರೀ. ಅದ ಮತ್ತೆ ನಾವು ಪ್ಯಾಕಿಂಗ್ ಕಳ್ಸಿರ್ತವಲ್ರಿ, ನೀವು ಪ್ಯಾಕಿಂಗ್ ಓಪನ್ ಮಾಡುವಾಗ ಅದ್ರದ್ದು ವಿಡಿಯೋಸ್ ಮಾಡಿ ಇಟ್ಕೊಂಡ ಅದ್ರಾಗ ಏನಾರ ಡ್ಯಾಮೇಜ್ ಬಂತಂದ್ರ ನಾವು ರಿಟರ್ನ್ ಕೂಡ ತಗೊಂತೇವ್ರಿ. ಮತ್ ನಿಮ್ಗ ಬೇರೆ ಸೀರೆ ಕಳ್ಸಿಕೊಡ್ತೇವ್ರಿ. ಆದ್ರ ವಿಡಿಯೋಸ್ ಮಾಡಿರ್ಬೇಕ್ರಿ ಅದ ನೀವು ಪ್ಯಾಕಿಂಗ್ ಓಪನ್ ಮಾಡುವಾಗ. ನಾವೆಲ್ಲ ಡ್ಯಾಮೇಜ್ನ ಚೆಕ್ ಮಾಡಿನೇ ಕಳ್ಸಿರ್ತೇವ್ರಿ. ಮತ್ತ all over India free shipping ಕೊಡ್ತೇವ್ರಿ. ಇದ್ರೊಳಗ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ನೋಡ್ಕೊಂಡ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ಬಿಡ್ರಿ ಬಡ ಬಡ ಅಂತ ಹೇಳಿ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಲಿಮಿಟೆಡ್ ಸ್ಟಾಕ್ ರೀ. ನಾನು ಎಷ್ಟು ಸ್ಟಾಕ್ ಅದ ಅದಷ್ಟು ತೋರ್ಸಕತ್ತೀನಿ ರೀ. ಈಗ ನೋಡ್ಕೊಂಡ್ಬಿಡ್ರಿ. ಬೆಂಟೆಕ್ಸ್ ಬಾರ್ಡ್ರ್ ರೀ, ಎರಡೂ ಸೈಡ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗಿ ಬಾರ್ಡ್ರ್ ಬಂದವ್ರಿ. ಇವತ್ತ ನಾನ್ ಕೊಡೋ ರೇಟಿಗೆ ನಿಮ್ಗ ಈ ಸೆಮಿ ಮೈಸೂರು ಸಿಲ್ಕ್ ಸೀರೆ ಎಲ್ಲೂ ಕೂಡ ಸಿಗ್ಲಕ್ ಸಾಧ್ಯ ಇಲ್ರಿ. ನೋಡ್ರಿ, ಇದ್ರೊಳಗ ಇಷ್ಟೊಂದ್ ಕಲರ್ಸ್ ಅವೈಲೇಬಲ್ ಅವ ರೀ ಬೆಂಟೆಕ್ಸ್ ಬಾರ್ಡರ್ ಒಳಗ. ಮತ್ತ ಮ್ಯಾಂಗೋ ಬಾರ್ಡರ್ ಒಳಗ ಎಷ್ಟು ಕಲರ್ಸ್ ಅವ ಅಂತ ನೋಡಿರಿ. ಈಗ ರಾಯಲ್ ಬ್ಲೂ ದೊಡ್ಡ ಬಾರ್ಡರ್ದ್ರಿ, ಒಂದ್ ಸೀರೆ ಬಿಚ್ಚಿನೂ ತೋರಿಸ್ಬಿಡ್ತೀನಿ ನೋಡ್ರಿ. ರಾಯಲ್ ಬ್ಲೂ ದೊಡ್ಡ ಬಾರ್ಡರ್ದಾಗ್ರಿ.
ಎರಡು ಸೈಡ್ ಸೇಮ್ ಬಾರ್ಡರ್ ಬಂದಿರ್ತಾವ್ರಿ. ದೊಡ್ಡ ದೊಡ್ಡದಾಗಿ ಸೆರಗ್ನ್ಯಾಗ ಲೈನ್ಸ್ಗಳು ಬಂದಿರ್ತಾವ್ರಿ. ಇಲ್ಲೇ ತೋರಿಸ್ತೀವಿ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ ಸೆರಗ್ನ್ಯಾಗ. ಮತ್ತ ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಮತ್ತ ಸೀರೆ ಹೆಂಗ್ ಕಳಿಸ್ತೀರಿ ಅಂತ ನೀವು ಕೇಳ್ಬೋದ್ರಿ. ನಾವ ಹಳ್ಳಿ ಒಳಗಿದ್ರ ಪೋಸ್ಟ್ ಮಾಡ್ತೇವ್ರಿ, ಸಿಟಿ ಒಳಗಿದ್ರ ಕೊರಿಯರ್ ಮಾಡಿ ಕಳಿಸ್ತೇವ್ರಿ, ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೇವ್ರಿ. ನೀವು ಬುಕ್ ಮಾಡ್ಕೊಂಡ್ಮೇಲೆ 5ರಿಂದ 6 ದಿನದೊಳಗ ಸೀರೆ ಬಂದ ನಿಮ್ಗೆ ತಲುಪ್ತಾವ್ರಿ. ಮತ್ತ ಯಾವ್ದೇ ರೀತಿ ಮೋಸ ಮಾಡಂಗಿಲ್ರಿ ನಾವ. ಪಕ್ಕ ಹಳ್ಳಿ ರೈತರ ಮಕ್ಕಳ್ರಿ ನಾವ, ಯಾರಿಗೂ ಮೋಸ ಮಾಡಂಗಿಲ್ರಿ ರೈತರು. ಇನ್ನ ರೈತರು ಮೋಸ ಹೋಗ್ತೀವಿ ಖರೆ, ಯಾರಿಗೂ ಮೋಸ ಮಾಡಕ್ ಹೋಗಂಗಿಲ್ರಿ. ರಾಯಲ್ ಬ್ಲೂ ಒಳಗ ಎಷ್ಟ್ ಅದಾವ ಅಂತ ಹೇಳ್ತೀನಿ ನೋಡ್ರಿ. ನೋಡ್ರಿ, ರಾಯಲ್ ಬ್ಲೂ ಸೀರೆ ಇರೋದ ಬರೀ 3 ಪೀಸ್ ರೀ. ಇದ್ರೊಳಗ ಈ ಬಾರ್ಡರ್ ಒಳಗ ಇರೋದ್ ರಾಯಲ್ ಬ್ಲೂ 3 ಪೀಸ್ ಅವ ರೀ. ಮತ್ತ ಇದ ಒಂದ ಒಂದ್ ಪೀಸ್ ಅದ ನೋಡ್ರಿ. ಇದ್ನು ಯಾರಿಗಾದ್ರೂ ಬೇಕಂತಂದ್ರ ಯೆಲ್ಲೋ ಕಲರ್ನ್ಯಾಗ ರೀ, ಜಿಲೇಬಿ ಕಲರ್ ಆದ್ ರೀತಿ ಅಂತಾರಲ್ರಿ, ಅದ್ರೊಳಗ ಒಂದ ಒಂದ್ ಪೀಸ್ ಅದ ರೀ. ಇದು ಯಾರಿಗಾರ ಬೇಕಪ್ಪ ಅಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ರಿ, ಯಾಕಂದ್ರ ಒಂದ ಪೀಸ್ ಅದ ರೀ. ಮತ್ತ ಬುಕ್ ಆದ್ಮೇಲೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಡಾರ್ಕ್ ರಾಯಲ್ ಬ್ಲೂ ರೀ, ಏನ್ ತೋರ್ಸಿನಲ್ರಿ ಅದೇ ಬಾರ್ಡರ್ ಒಳಗ ಡಾರ್ಕ್ ರಾಯಲ್ ಬ್ಲೂ ನೋಡ್ರಿ. ಇದ್ರೊಳಗ 3 ಪೀಸ್ ಅವ ರೀ. ರಾಯಲ್ ಬ್ಲೂ ಒಳಗ 3 ಪೀಸು, ಡಾರ್ಕ್ ರಾಯಲ್ ಬ್ಲೂ ಒಳಗ 3 ಪೀಸ್ ರೀ. ಇವು ಏನ್ ರೇಟಪ್ಪ ಅಂತಂದ್ರಿ, ಇವೇನು ಇವು ಡಾರ್ಕ್ ರಾಯಲ್ ಬ್ಲೂ, ಈ ರಾಯಲ್ ಬ್ಲೂ ಮತ್ತ್ ಇದೊಂದು ಯೆಲ್ಲೋ ಕಲರ್ ಸೀರೆ ಅಂತ ತೋರ್ಸಿಲ್ರಿ. ಇವೆಲ್ಲ ನಿಮ್ಗ 1200 ರೂಪಾಯಿ ಸಿಗ್ತಾವ್ರಿ. ಅಂದ್ರ 1250ಗೆ ಇವು ಸಿಗ್ತಾವ್ರಿ. ಮತ್ತ ಫ್ರೀ ಶಿಪ್ಪಿಂಗ್ ಇರ್ತದ್ರಿ. ಇವು ಏನ್ ತೋರ್ಸಿನಲ್ರಿ ಬೆಂಟೆಕ್ಸ್ ಬಾರ್ಡರ್ನ್ಯಾಗ ಬರೀ 950 ರುಪೀಸ್ ನೋಡ್ರಿ. ಅಂದ್ರ 950 ರೂಪಾಯಿ ರೀ. ಫ್ರೀ ಶಿಪ್ಪಿಂಗ್ನಾಗ ಕಳಿಸ್ತೇವ್ರಿ. ಜಾಸ್ತಿ ರೇಟ್ ಇಲ್ರಿ ಇವಕ್ಕ, ಬರೀ 950 ರೂಪಾಯಿ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಬಡ ಬಡ ಅಂತೇಳಿ ವಾಟ್ಸಪ್ ಫೋಟೋ ಹಾಕ್ಬಿಡ್ರಿ. ಯಾವ ಕಲರ್ ಸೀರೆ ಇಷ್ಟ ಆಗ್ಯದ ಅದು ರೀ. ಇವು ಮ್ಯಾಂಗೋ ಬಾರ್ಡರ್ನ ಸೀರೆ ಏನವಲ್ರಿ 1050 ರೂಪಾಯಿ ರೀ. ಮತ್ತು all over India free shipping ಕೊಡ್ತೇವ್ರಿ. ಯಾರಿಗೆಲ್ಲ ಬೇಕು ಮ್ಯಾಂಗೋ ಬಾರ್ಡರ್ ಇಷ್ಟ ಆದ್ರ ಮ್ಯಾಂಗೋ ಬಾರ್ಡರ್ಗ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ರಿ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ. ನೋಡಿದ್ರಲ್ರಿ, ಇವು ಸೀರೆ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಬಡ ಬಡ ಅಂತೇಳಿ ವಾಟ್ಸಪ್ ಮಾಡ್ರಿ. ಮ್ಯಾಂಗೋ ಬಾರ್ಡರ್ ಸೀರೆ 1050 ರೀ. ಇವ ಬೆಂಟೆಕ್ಸ್ ಬಾರ್ಡರ್ ಸೀರೆ 950 ರೀ. ಇವು ಬಂದ್ಬಿಟ್ಟು 1200 ರೂಪಾಯಿ ರೀ. ಇದು ರೇಟ್ ಅಂತ ನೋಡಿರಲ್ರಿ. ಮತ್ತೆ ಇದ್ರ ಜೊತೆ ನಿಮ್ಗೆ ವೈಟ್ ಬ್ಲೌಸ್ ಬೇಕಂದ್ರೆ ಎಲ್ಲ ಸೀರೆಗೂ 100 ರೂಪಾಯಿ ಎಕ್ಸ್ಟ್ರಾ ಆಗ್ತದೆ ರೀ. ಓಮು ಇದ ಬುಕ್ ಆಗ್ಯದ ಮತ್ತೆ ತೆಗೆದು ಇದು. ಇದ್ರೊಳಗೆ ನಾನು ನಿನ್ನೆ ತೊಗೊಂಬಂದಿರಿ, ಖಾಲಿ ಆಗ್ಬಿಟ್ಟವ್ರಿ ಪೀಸ. ನೀ ಅಲ್ಲಿ ಕುಂದ್ರಮ್ಮ. ಇದು ನಿಮ್ಗೇನಾದ್ರೂ ಬೇಕಂತ ಅನ್ಸಿದ್ರ ವೈಟ್ ಬ್ಲೌಸ್ ಇದ್ರ ಜೊತೆ ಬೇಕಂದ್ರ 100 ರೂಪಾಯಿ ಎಕ್ಸ್ಟ್ರಾ ಆಗ್ತದೆ. ಅಂದ್ರೆ ಇದು 1200 ಅಲ್ರಿ, 1300 ರೀ. ಇದು 950 ಅಲ್ರಿ, ಇದಕ್ಕೆ 1050 ಆಗ್ತದೆ ರೀ. ವೈಟ್ ಬ್ಲೌಸ್ ಬೇಕಂದ್ರೆ, ವೈಟ್ ಬ್ಲೌಸ್ ಬೇಕಲ್ಲಿಕ ಇಡಮ್ಮ. ವೈಟ್ ಬ್ಲೌಸ್ ಬೇಕಾಲಿಕಪ್ಪ ಅಂದ್ರ ಬರೀ 950 ರೂಪಾಯಿ ರೀ ಬೆಂಟೆಕ್ಸ್ ಬಾರ್ಡರ್ನ್ಯಾಗ. ನಿಮ್ಗೆ ವೈಟ್ ಬ್ಲೌಸ್ ಬೇಕಾಲಿಕ ಅಂತಂದ್ರ ಬರೀ 1050 ರೂಪಾಯಿ ರೀ ಇದಕ್ಕೆ. ಮತ್ತೆ ಫ್ರೀ ಶಿಪ್ಪಿಂಗ್ ರೀ. ಇದಕ್ಕೆ 1200 ರೂಪಾಯಿನಾಗ ನಿಮಗ ಸೀರೆ ಸಿಗ್ತದೆ ರೀ ವೈಟ್ ಬ್ಲೌಸ್ ಬೇಕಾಲಿಕಂದ್ರ. ರೇಟ್ ಅಂತೂ ಕೇಳಿರಿ, ಬಡ ಬಡ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಸೀರೆನ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ, ಯಾರು ಕೂಡ ವೇಟ್ ಮಾಡಕ್ ಹೋಗ್ಬೇಡ್ರಿ. ದಸರಾ ಹಬ್ಬಕ್ಕ ನಿಮ್ಗೆ ಏನಾದ್ರು ಚಲೋ ಮೈಸೂರು ಸಿಲ್ಕ್ ಸೀರೆ, ಸೆಮಿ ಮೈಸೂರು ಸಿಲ್ಕ್ ಸೀರೆ ತಗೋಬೇಕಂದ್ರ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ.